ಸಾಕ್ ಸಾಕ.
ಯಾಕ?
ನಾ ಕುಣಿದ್ರಾಗ ಅರ್ಥ ಐತಿ, ನೀ ಯಾಕೆ ಇಷ್ಟು ಕುಣಿ ಆತಿ ಹೋಮರ?
ಯಾಕ ಡ್ರೀಮ್ ಲೆವೆನ್ ಗೆದ್ದಿವಿಲ್ಲ ನಾವು?
ಗೆದ್ದಿವಲ್ಲ, ಗೆದ್ದಿನಿ, ನಾ ಅಷ್ಟ ಗೆದ್ದಿನಿ.
ಯಾಕ ನೀ ಗೆದ್ರ ನಾ ಗೆದ್ದಂಗ.
1 ರೂಪಾಯಿ ಅಂಕರ್ ಕೊಡಂಗಿಲ್ಲ ನಾನು.
ಏನ ಅಂದಿಲ್ಲ?
ಏನಿಲ್ಲ, ಗೆದ್ದಾಗ ನನ್ನ ಕಡೆಗೆ, ಸೋತಾಗ ನನ್ನ ಕಡೆಗೆ.
ಏನ ಅಂದಿಲ್ಲ?
ಏನಿಲ್ಲ ದೋಸ್ತ, ಭಾಳ ಖುಷಿ ಆದತ್ಲಿ. ಆ ಖುಷಿಗೆ ಏನೇನ್ ಮಾಡ್ಬೇಕು ಅನ್ನೋದು ಒಂದು ಗೊತ್ತಾಗಲ್ತ.
ನನ್ಗೆ ಹೆಂಗ ಅನ್ಸಕತೈತಿ ಅಂದ್ರೆ, ಏ ಹೌದು ಹೌದು, ಭಾಳ ಖುಷಿ ಅನ್ಸಕತೈತಿ ನನಗೂ.
ಎಷ್ಟು ವರ್ಷದ ತಪಸ್ಸೈತಿ ಗೊತ್ತ ಇದ್ರೊಳಗ? ಭಾಳ ವರ್ಷದ ತಪಸ್ಸೈತಿ. ಮನೆನಾರಿಗೆ ಹೊತ್ತು ನಿಂತೆ, ದೋಸ್ತಗಳಿಗೆ ಹೊತ್ತು ನಿಂತೆ, ಎಲ್ಲಾರಿಗೂ ಹೊತ್ತು ನಿಂತೆ.
ಏ ಫುಲ್. ಏ ಸರಳ.
ಒಂದ್ ಟೈಮ್ ನೀನು ನನಗೆ ಕಾಲ್ ಮಾಡಿಲ್ಲ. ಎಷ್ಟೋ ಸಲ ಫೋನ್ ಮಾಡಿ.
ನಾ ಮಾಡೀನಿ ತಮ್ಮ. ಹಾ.
ಆಯ್ತಾಯ್ತು. ಈಗ ಒಂದು ಲಿಸ್ಟ್ ಮಾಡೋಣ ಅಂತ.
ಫುಲ್ಲ.
ಗೆದ್ದಿವಲ್ಲ 1 ಕೋಟಿ ರೂಪಾಯಿ.
ಏನೇನು ಮಾಡೋದು 1 ಕೋಟಿ ರೂಪಾಯಿದಾಗ?
ನನ್ನ ಅಂಕರ್ ಒಂದಷ್ಟು ಲಿಸ್ಟ್ ಅದು.
ನನ್ನ ಏನು ಭಾಳ ಇಲ್ಲ.
ಈ ತೊಗೊಂಬಂದಿಲ್ಲ ಗಾಡಿ, ಸಣ್ಣ ಗಾಡಿ, ಅದೊಂದು ಚೇಂಜ್ ಮಾಡ್ತೀನಿ.
ಹಾ. ಚೇಂಜ್ ಮಾಡೋಣ.
ಚೇಂಜ್ ಮಾಡಿ ಹೈಪ್ ಒಂದು ಕಾರ್ ತೊಗೊಂಡ್ಬಿಡ್ತೀನಿ ಸುಮ್ಮ, ಕರೆಕ್ಟ್ ಆಗುತ್ತೆ.
ಮಾಡೋಣ. ಇವೆಲ್ಲ ಚಸ್ಮಾ ಗಿಸ್ಮಾ ರಿಬಾನ್ ಚಲೋ ಚಸ್ಮಾ ತೊಗೊಳೋಣ.
ಹೌದಾ?
ಇವೆಲ್ಲ 5,000 ರೂಪಾಯಿ ಚಸ್ಮಾ ಅದ, ಬ್ಯಾಡ ಇವು.
ಬೇಡಂತೆ?
ಚಲೋ ತೊಗೊಳೋಣ, ಒಂದು 20-25 ಸಾವಿರ ರೂಪಾಯಿ ಚಸ್ಮಾ ಹಾಕೋಣ.
ಇದನ್ನ ಯಾರಿಗಾರು ದಾನ ಮಾಡ್ಬಿಡು ಅಂತ ಹೋಗ್ರ.
ದಾನ ಮಾಡಿಬಿಡು.
ಹಾಂ, ಆಯ್ತು. ಈಗ ನನ್ನ ಅಂಕರ್ ಲಿಸ್ಟ್ ಅದ, ನಾನು ಲಿಸ್ಟ್ ಆಮೇಲೆ ಹೇಳ್ತೀನಿ.
ಹಾಂ.
ನೀನು ಲಿಸ್ಟ್ ಹೇಳಿ ಈಗ.
ನಂದು ಏನೇನೈತಿ ಅಂದ್ರೆ, ಒಂದು 50 ಇಜಪ್ಪನ ಕಡೆ ಐತಿ.
50,000?
50,000 ಅಲ್ಲ, ಬರೀ 50 ರೂಪಾಯಿ. ಕಣಕಣದಲ್ಲಿ ಕೇಸರಿ ಶಕ್ತಿ ಇಲ್ಲ ಹಿಮ್ಮಲ, ಅದ 50 ರೂಪಾಯಿ.
ಅಲ್ಲಲ್ಲಿ 50-60 ರೂಪಾಯಿ ಹೇಳಕ್ ಹೋಗ್ಬಿಡ. ಕೋಟಿ ರೂಪಾಯಿ ಆಸಾಮಿದೆ ನಾನು. ಹೋಗಿ ಹೋಗಿ 50 60 ಥೋ ತೋ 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 ತೋ. ಹಾ, ಆಯ್ತು. ಮತ್ತೆ ಯಾವ್ದಪ್ಪ ನೀನು?
ಮತ್ತು ಅದು ಬಿಟ್ರೆ ಬಾರ್ನಾಗಟ್ ಐತಿ.
ಬಾರ್ನಾಗೈತೆ?
ಹಾ.
ಎಷ್ಟೈತೆ ಅಲ್ಲಿ?
ಬಾರ್ನಾಗ ಒಂದು 20 ಐತಿ.
ಅಲ್ಲಿ 20 30 ಇವೆಲ್ಲ ಹೇಳಕ್ ಹೋಗ್ಬಿಡ, ಸಣ್ಣ ಹುಡುಗರದು. ಸ್ವಲ್ಪ ಜಾಸ್ತಿ ಇದೆ. ಕೋಟಿ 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 ರೂಪಾಯಿ ಆಸಾಮಿದೆ ನಾನು.
20 30 ಅಂದ್ರೆ 20 30 ಅಲ್ಲ, 20,000 ಐತಿ.
ಸಾವಿರ?
ಹ್ಮ್. ಕೋಟಿ ರೂಪಾಯಿ ಬಂದೈತಿ ಅನ್ಸಿ ಯಾಕೆ ನೀ?
ಏ ಅಂಜು ಅಂಜು ಇದನ್ನ ಇಲ್ಲ, ಅದೇನಿಲ್ಲ.
ಹಾ, ಮತ್ ಹಂಗ್ಯಾಕ್ ಮಾಡ್ತಿ ಕುಸು ಕುಸು?
ಆಯ್ತು ಆಯ್ತಲ್ಲ, ಎಲ್ಲ ಮುಗೀತಲ್ಲ, ಮತ್ತೇನಿಲ್ಲಲ್ಲ?
ಐತಿ ಐತಿ, ಅಲ್ಲೆಲ್ಲ ಸೊಮ್ಮೆ ಡಬ್ ಅನ್ಬಾರ್ದು ನೀ ಹೆಂಗಂದ್ರ ಅಂಜಬಾರ್ದಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ.
ಇಲ್ಲ ಇಲ್ಲ, ಹೇಳು ಹೇಳು.
ಈಗ ಇರ್ಲಿಯಪ್ಪ, ನಂದಿರ್ಲಿ, ನಾ ಇರುವ ನಮ್ಮ ಇರ್ತಾವು.
ಕೋಟಿ ರೂಪಾಯಿ. ಹಾ. ಹ್ಮ್ ಹ್ಮ್
ನಿಂದ ಏನೈತಿ?
ನಂದು ನೋಡ್ಲಿ, ಒಂದು ದೊಡ್ಡ ಕನಸು ಐತಿ.
ಓ.
ಆ ಕನಸು ಅದನ್ನ ಹೇಳಿದ್ರನ್ನ ಖುಷಿ ಆದತಿ. ಇನ್ನೇನ್ರ ಅದನ್ನೆಲ್ಲ ಮಾಡಿಬಿಟ್ಟು ಅಂದ್ರೆ ಎಷ್ಟು ಖುಷಿ ಆಗ್ಬಿಡೋದು.
ಓ, ಹೌದು, ನನಗೂ ಹಂಗ ಅನ್ಸಕತ್ತೈತಿ.
ನೋಡ್ಲಿ, ಕುಡಿಯಾಕ ಬಾರಿಗೆ ಹೋಗಾಕ ಹೆದರಿಕಿ.
ಹಾ.
ನಮ್ಮ ಊರನಾರ ಇರ್ತಾರ, ನೋಡಿದ್ರಂದ್ರ ಟಕ್ ಅಂತಂದ್ ಮನ್ಯಾಗ ಫಿಟ್ಟಿಂಗ್ ಇಡ್ತಾರ.
ಸೈ ಪ್ರೆಸ್ಟೀಜ್. ಓ.
ಅಲ್ಲಿ ಅವ್ರು ಕುಡಿಯಾಕ ಬಂದಿರ್ತಾರ. ಅಲ್ಲಿ ಹೋಗಿ ಏನ್ ಹೇಳ್ತಾರ, ಕುಡ್ದು ಕುಡ್ದು ಅಡ್ಯಾಡ್ತಾವ ನೋಡ್ರಿ ನಿಮ್ ಮಗ ಅದು ಇದು ಅಂತ ಹೇಳ್ತಾರ.
ಹಾ, ಸಹಿ ಮತ್ತ
ಅದಕ್ಕೆ ಏನ್ ಮಾಡ್ಬೇಕಂತ ಮಾಡಿದ್ದೆ ನಾನು. ಅನ್ಸ್ತಿತ್ತು ನನಗೆ ಎಷ್ಟೋ ಸಲ, ಒಂದು ರೂಮ್ ಹಿಡಿಬೇಕು, ಹಿಡಿದು ಪದ್ಧತಿ ಬರೀ ಕುಡಿಯಾಕ ಕಷ್ಟ ಅದ ಮತ್ತ.
ಹೌದು ಹೌದು ಹೌದು. AC ಹಾಕ್ಸೋಣ ಅಲ್ಲಿ ಒಳಗೆ, ಪರ್ಫೆಕ್ಟ್ AC ಹಾಕ್ಸೋಣ.
AC ಹಾಕ್ಸಿ ಮನಗಣ ಅವನ ಒಂದ್ ಫ್ರಿಜ್ ಇಡೋಣ್ರಿ, ಅದ್ರೊಳಗೆಲ್ಲ ಬಿಯರ್ ಗೀರ್ ಎಲ್ಲ ಇಡ್ಬೇಕಲ್ಲ ಮತ್ತ.
ಫ್ರಿಜ್ ಎಲ್ಲಾ ತರ ಕೂಲ್ ಡ್ರಿಂಕ್ಸ್ ಮತ್ತೆಲ್ಲ ಯಾವ ಬೇಕು ಕೂಲ್ ಡ್ರಿಂಕ್ಸ್ ಇಡೋಣ.
ಹಂಗ ಅಂದ್ರ ಬಾಡಿಗೆ ತಗೋಬೇಕು ಮಾಡಿದ್ದೆ, ಬಟ್ ಬಾಡಿಗೆ ತಗೊಂಡ್ರು ಅವ್ರು ಸ್ವಲ್ಪ ಕಿರಿಕಿರಿ ಮಾಡ್ತಾರ.
ಏ ಬಾಡಿ ಇಲ್ಲ, ಸ್ವಂತ ಹಿಡಿದು ಬಿಡುದು.
ಅಲ್ಲ ಇಲ್ಲ ಇಲ್ಲ, ಈಗ ಸ್ವಂತ ತಗೋದು ಯಾಕಂತಂದ್ರ ಬಾಡಿಗೆ ತೊಗೊಂಡಿ ಅಂತ ತಿಳ್ಕೊ, ಅವ್ರು ಒಂದಲ್ಲ ಒಂದಿನ ಕಿರಿಕಿರಿ ಮಾಡಾರ ಅವ್ರು.
ಮಾಡೋರ ನಾವು ಎಂಜಾಯ್ ಮಾಡೋರು, ಫ್ರೀ ಇರೋರು.
ಯಾಕ್ ಬೇಕು ಅಂಬರ್ ಆರಾಮ್ ಸರಿ ಅವನವನು ಒಂದು ಸ್ವಂತ ರೂಮ್ ಹಿಡಿದು ಹಿಡ್ತಾನ ಹಿಡದ
ಮತ್ ಇನ್ ಮುಂದೆ ಹೆಲಿಕಾಪ್ಟರ್ ಪಲ್ಟಿ ತಗೊಂಡಿವಿ ಅಂದ್ರೆ ಅಲ್ಲಿ ಮ್ಯಾಗ ಇಳ್ಸಾಕ ಮತ್ತೆ ಅನುಕೂಲ ಮಾಡ್ತಾರ ಅವ್ರು ನಮ್ಗೆಲ್ಲ.
ಹೆಲಿಕಾಪ್ಟರ್ ತೊಗೊಳಂತ ಯಾಗ್ರ.
ಏ ಮತ್ತ ಹೋಗಾಕ ಲೇಟ್ ಆಗತಿ, ಕಂಬಿತ್ತಪ್ಪ ಅವಾಗ ಏನ್ ಮಾಡವ?
ಅಲ್ಲಲ್ಲಿ 1 ಕೋಟಿ ರೂಪಾಯಿದಾಗ ಎಲ್ಲ ಬರುತ್ತಾನೆ ಇಲ್ಲಿ ನೋಡು ಮಸ್ತ್ ಸ್ವಲ್ಪ.
ಅಲ್ಲ ಬರ್ತೈತಿ, ಲೋನ್ ಹಾಕ್ಸುನು ಮುಂದ ಬರೀ ಬಡ್ಡಿಯಾಗ ಮುಟ್ಟಕತ್ ನಮ್ದು.
ಹಂಗ ಮಾಡ್ತಿ ಯಾಗ್ರ?
ಹಂಗ ಮಾಡ್ಬೇಕು ನೋಡ.
ಹ್ಮ್ ಹ್ಮ್
ಈಗ ಕುಡಿಯಾಕ ಕೂತಿರ್ತಪ್ಪ ಇಬ್ರು. ಹಾ ಕುಂತಾಗ ಆತಂದ್ರ ಎಂತ ತ್ರಾಸ ಹೇಳೋದು.
ಅಲ್ಲಿ ಕಾರ್ ತೊಗೊಂಡ್ ಬರಾಕ್ ಬರ್ತಿತ್ತು.
ಕಾರ ಬೈಕ ತಗೋ ರೋಡ್ ಮುಂದ ಆಸ, ಅಲ್ಲಿ ಲೇಟ್.
ಹಂಗಂತ್ಯಾ?
ಒಂದ್ ಹೆಲಿಕಾಪ್ಟರ್ ಆತಪ್ಪ ಅಂತ ಪಟ್ನ ಸಟ್ನ ಇಳಿದ್ ಪಟ್ನ ತುಂಬಂದ್ ಬಿಡ್ತಾರ.
ಹ್ಮ್ ಹ್ಮ್ ಅಲ್ಲ ಮತ್ತು ಹೊಡ್ಯಾಕ ನಂಕರ್ ಬರಂಗಿಲ್ಲ ಮತ್ತೆ ಹೊಡ್ಯಾಕ.
ಹೋಗೋ ನೀನ, ನಮ್ ಟಮ್ ಟಮ್ ಎಲ್ಲಪ್ಪಿಲ್ಲ, ಟಮ್ ಟಮ್ ಹೊಡಿತಾನ ಬ್ಯಾಡಪ್ಪ ಹೆಲಿಕಾಪ್ಟರ್ ಹೊಡಿ ಅಂತ ಹೇಳ್ಬಿಡುದು.
ಹ್ಮ್ ಹಾ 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 ಒಂದ್ 500 ರೂಪಾಯಿ ಬೇಕಾದ್ರೆ ಜಾಸ್ತಿ ಕೊಡ್ನಂತ, ಅದ್ರಾಗ ಏನೈತಿ?
ಜಾಸ್ತಿ ಕೊಡೋನು.
ಹಾ ಅಷ್ಟ್ ಮಾಡೋಣ ಆಗ್ರ.
ಏ ಟಮ್ ಟಮ್ ಬಿಟ್ಟು ಹೆಲಿಕಾಪ್ಟರ್ ಹೊಡಿಲಿ, ಮತ್ ನಮ್ಮಲ್ಲಿ ಉದ್ಯೋಗ ಕೊಟ್ಟಂಗಾಗತ್ ನಾವು.
ಅದು ಕರೆ ಬಿಡ. ಈಗ ಅಂಕರ ಇಷ್ಟ ಅಂಕರ ಅದು ಆತು. ಇನ್ನೊಂದು ಇತ್ತಲ್ಲ ಮರೆ, ಬಾಳ ವರ್ಷದ ಕನಸು ಇತ್ತಲ್ಲ ಅದು, ಗೋವಾಕ್ ಹೋಗ್ಬೇಕು ಗೋವಾಕ್ ಹೋಗ್ಬೇಕು ಅಂತಂದು, ಅದು ಮಾಡ್ಬಿಡೋಣಂತ.
ತೀರಾ ಸರಳ.
ಹೆಲಿಕಾಪ್ಟರ್ ಐತಿ ಹೆಂಗಾದ್ರು
ಹೆಲಿಕಾಪ್ಟರ್ ಸ್ವಂತ 5 ನಿಮಿಷನ್ಯಾಗ. ಏ ಘಾಟ್ ಹತ್ತಂಗಿಲ್ಲ ಏನಿಲ್ಲ, ಒಮ್ಮೆ ಬೀಚ್ಗೆ
ಹೋಗಿ ಪದ್ಧತಿ ಅವನವನ ಬೀಚ್ನ್ಯಾಗ ಕುತ್ಕೊಂಡ್.
5 ನಿಮಿಷನ್ಯಾಗ. 5 ನಿಮಿಷನ್ಯಾಗ ಅಲ್ಲೇ ಗೋವಾಕ್ ಹೋಗಿರ್ತೀವ.
ಹ್ಮ್ ಹ್ಮ್
5 ನಿಮಿಷನ್ಯಾಗ ಅಲ್ಲೇ ದುಬೈಕ್ ಹಾತ್ ಬಂದ್ಬಿಡ್ನು, ಚಾ ಕುಡ್ದು ಬೆಳಗಾವ್ಮ್ಯಾಗ ಹಾತ್ ಬಂದ್ಬಿಡ್ನು, ಚಾ ಕುಡ್ದು ಬೆಳಗಾವ್ಮ್ಯಾಗ ಹಾತ್ ಬಂದ್ಬಿಡ್ನು ದುಬೈಕ್ ಹೋಗಿ. ಹೆಲಿಕಾಪ್ಟರ್ ಇರುತ್ತಲ್ಲ ಅಂಜುದ್ಯಾಕ.
ದುಬೈಕ್ ಹೋಗಿ ಚಾ ಕುಡಿಯಕ್ ಹೋಗೋಣಂತ ಯಾಗ್ರ ಅಲ್ಲಿ.
ಚಾ ಕುಡ್ದು ದುಬೈಲಿಂದ ಬಂದ್ಬಿಡುದು ಬುರ್ಜ್ ಖಲೀಫದಾಗ.
ಆಯ್ತು ಅಷ್ಟ ಮಾಡೋಣ. ಅಲ್ಲ ಇದನ್ನೆಲ್ಲ ಪ್ಲಾನ್ ಮಾಡಾತಿ ಖರೆ ನಾವು, ಬಟ್ ನಮ್ ಹೆಲಿಕಾಪ್ಟರ್ ನಿಲ್ಸಕ್ ಜಾಗ ಬೇಕಲ್ಲ,
ಅಯ್ಯೋ ಎಟ್ಟು ಬೇಕು ಜಗ ನಿನಗ.
ಎಲ್ಲೈತ್ಲಿ?
ನಮ್ಮ ಇಟ್ಟಂಗ್ ಬಟ್ಟಿ ಮನ್ಸನ ಬಟ್ಟಿ ಕುಲ್ಲನ ಐತಿ ಈಗ, ಬಟ್ಟಿ ಕುಲ್ಲನ ಐತಿ ಈಗ,
ಹಾ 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 ಹೌದಲ್ಲ, ಮರ್ತಾ ಬಿಟ್ಟಿದ್ ನೋಡ ನಾನು.
ಕುಲ್ಲ ಬಣಗಂಡ ಐತಿ ಜಗ. ಅಲ್ಲಿ ತರ್ಬೋನು
ಆಯ್ತಾ ಆತು ಇವೆಲ್ಲ. ಅದು ಈಗ ಒಂದ್ ಸ್ವಲ್ಪ ಡ್ರೆಸ್ ಒಂದ್ ತಗೋಬೇಕಿತ್ತು ನಾನು ಚಲೋ, ಅಲ್ಲಿ ತಗೊಳ್ಳೋಣ.
ಗದನ್ಕೆರೆ ಕ್ಲಾಸ್ನಾಗ ಐತ್ಲ, ತೊಗೊಂಬರೋಣ ಅಲ್ಲಿ.
ಅಲ್ಲಿ ಹೆಲಿಕಾಪ್ಟರ್ ಎಲ್ಲಿ ಇಳಿದಿತ್ತು ಅಂದ್ರೆ ಟ್ರಾಫಿಕ್ ಭಾಳ ಐತಿ ಅಲ್ಲಿ,
ಸಲಗಾರ ಮಗ್ಳ. ಏ ಅದೇ ಟ್ರಾಫಿಕ್ ಸಂಧ್ಯಾಗ ಇಳಿದೈತಿ ಜಗ, ಸಂಧ್ಯಾಗ ಇಳಿದೈತಿ ಜಗ.
ಹಂಗ್ ಮಾಡೋಣ ಆಗ್ರ. ಆಯ್ತಾ, ಎಲ್ಲ ಅಂಕರ್ ಓಕೆ ಆಗ್ಯಾವ ಈಗ.
ಅದೇ ಇಟ್ ಜಗ ಇದ್ರ ಸಾಕು, ಇಳ್ದೇ ಬರ್ತೈತಿ.
ಆಯ್ತು ಆಯ್ತು. ಎಲ್ಲ ಓಕೆ.
ಮುಗಿಸ್ಬಿಡ್ನೆಲ್ಲ ಈಗ.
ಈಗ ಏನಿದ್ರು ಈಗ ಪರ್ಚೇಸಿಂಗ್ ಅಷ್ಟೇ, ಈಗ ಎಲ್ಲ ಏನೇನ್ ಬೇಕು ಎಲ್ಲ ತೊಗೊಂಬಿಡೋಣಂತ.
ಪರ್ಚೇಸಿಂಗ್ ಚಾ ಕುಡಿದು ಹೋಗುದು ಬರುದು ಎರಡ.
ಆಯ್ತು ಹೋಗೊಂಬಾಗ್ರ.
ಇದು ಅನ್ನಂಗ ನಾವು ಹೆಲಿಕಾಪ್ಟರ್ ಎಲ್ಲಿ ನಿಲ್ಸಿವಿ ಗೊತ್ತಾಗವಲ್ದು.
ಹುಚ್ಚ ಹುಚ್ಚಿ ಇನ್ನ ಹೆಲಿಕಾಪ್ಟರ್ ತೊಗೊಂಡಿಲ್ಲ, ಆಗಲ್ಲ ಇದು ಮಾಡಾಕತ್ತಿಲ್ಲ.
ಹಾ ಹೌದಲ್ಲ ನೋಡ, ಆ ಗುಂಗ್ನ್ಯಾಗ ನಾ ಹೆಲಿಕಾಪ್ಟರ್ನ್ಯಾಗ ಇದು ಮಾಡಿ ಅಂತ ಮನ್ಸ್ಬಿಟ್ಟೈತಿ.
ಈಗ ಹೋಗಿ ಎಲ್ಲ ಮಾತಾಡೋಣ ಬಾ ಅಲ್ಲಿ. ಅಲ್ಲ ಇವನು ಕರ್ಕೊಂಡ್ ಹೋಗ್ಬಿಡೋಣಂತೆ ನಾನು, ಎಲ್ಲಪ್ಪನ ಆಮೇಲೆ ಮಂಜೂರ ಕರ್ಕೊಂಡ್ ಹೋಗೋ. ಮತ್ತೆ ಹೆಲಿಕಾಪ್ಟರ್ ಮತ್ತೆ ಯಾವ್ದು ನಮ್ಗೆ ಗೊತ್ತಿರಲ್ಲ, ಅಂತದಾರ ತೊಗೊಂಬಂದ್ರೆ ಏನ್ ಮಾಡೋದು?
ಹಾ ಅವ್ರು ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಕರ್ಕೊಂಡ್ ಹೋಗೋಣ ನಾಳೆ.
ಐತಿ ಅವ್ರನ್ನ ಕರ್ಕೊಂಡ್ ಹೋಗ್ಬಿಡೋಣ ಬಾ ಬಾ.
ಹೋಗೋಣ ಬಾ. ಎಂತ ಬಿತ್ತಪ್ಪ ಹೆಲಿಕಾಪ್ಟರ್, ಹೆಲಿಕಾಪ್ಟರ್ ಬಿತ್ತು ಬಿತ್ತು ಬಿತ್ತು. ಯಪ್ಪ ಯಪ್ಪ
ಯಾಕ್ಲೆ ಏನಾತ?
ಏನಾತ?
ಏ ಮರೆ, ಕನಸ್ನ್ಯಾಗ ಡ್ರೀಮ್ 11 ಗೆದ್ದು ಒಂದು ಕೋಟಿ ರೂಪಾಯಿ ಗೆದ್ದೆವು.
ಹ್ಮ್.
ಹೊಳ್ಳಿ ಹೆಲಿಕಾಪ್ಟರ್ ಹೊಂಟಿದ್ದೆವು, ಗೋವಾ ಪೋವಾ ದುಬೈ ಎಲ್ಲ ಅಡ್ಡಾಡಿ ಬಂದು ಕಡೆ.
ಏ ಸುಮ್ರು ಮರ, ಅಲ್ಲಿ ಕನಸ್ ಕಾಣಕ್ ಒಂದ್ ಇತಿಮಿತಿ ಅನ್ನೋದು ಇರ್ಬೇಕು. ಇನ್ನೇ ಹೋಗಿ ಪ್ರಭುರ ಹತ್ರ ಕಾಡ್ ಬೇಡಿ ಎರಡ್ ಕ್ವಾರ್ಟರ್ ಸಂಬಂಧ ಒದ್ದಾಡಿ ನಾವು. ಅದು ಓಟಿ ಕುಡ್ದು ಆರಾಮ್ ಸರಿ ಮಕ್ಕೊಂದಿವಿ. ಆ ನಿಶೆ ಸಹಿತ ಕಳಿಸಿದೆ ಅಲ್ಲಿ ನೀನು. ಅಲ್ಲಿ ಅವಲೇ ನೀನು.
ಈಗೂ ಏನಾಗಿಲ್ಲ.
ಹ್ಮ್.
ಹೆಲಿಕಾಪ್ಟರ್ ತಗೋಣ ಬೇಡ?
ಏನ್ ನಿದ್ದೆ ಹಾಳು ಮಾಡಿ ಮತ್ತೆ ಹೆಲಿಕಾಪ್ಟರ್ ಅಂತ ಹಕ್ಕಿನ ಮಾಡಿಸೋದ್ರಿ ಅಲ್ಲಿ ಅಲ್ಲೇ ನೀನು.
ಇಲ್ ಬಾ, ಒಂದು ಇದು ತೊಗೊಂಬ, ಒಂದು 90 ತೊಗೊಂಬರ್.